ಅನ್ನದಾತ ಸುಖೀ ಭವ.
ನನ್ನ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಹಾಗೆ ನಮ್ಮ ಅನ್ನದಾತ ಸುಖೀಭವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರೈತ ಬಾಂಧವರೇ, ಇಂದಿನ ವಿಡಿಯೋದಲ್ಲಿ ಬೆಂಗಳೂರು KR ಮಾರುಕಟ್ಟೆ ಹೂವಿನ ದರಗಳು ಏನೇನಾಯಿತು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ಒಂದು ರೇಟ್ಗಳು KRA ಮಂಡಿಯವರದಾಗಿರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಕಾಣ್ತಾ ಇರೋಂಥ ನಂಬರ್ಗೆ ನೀವು ಕರೆ ಮಾಡ್ಬೋದು. ಹಾಗೆ ನೀವು ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಬೇಕು ಅಂದರೆ ಈಗ ಕಾಣ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ಪಲ್ಲಿ ಆಯ್ ಅಂತ ಕಳಿಸಿದ್ರೆ ನಾವು ಗ್ರೂಪ್ನ ಲಿಂಕ್ನ ಕಳಿಸ್ತೀವಿ. ನೀವು ಜಾಯ್ನ್ ಆಗಿ ನಾವು ಡೈಲಿ ಹಾಕೋಂಥ ವಿಡಿಯೋಗಳನ್ನ ನೀವು ನೋಡ್ಬೋದು. ಬನ್ನಿ, ಇಂದಿನ ದಿನ ಯಾವ ಯಾವ ಹೂವು ಎಷ್ಟು ರೇಟ್ ಆಗಿದೆ ಅಂತ ನೋಡೋಣ. 24ನೇ ತಾರೀಕು ಶನಿವಾರ ಐಶ್ವರ್ಯ ಹೂವು 80 ರೂಪಾಯಿಂದ 120 ರೂಪಾಯಿವರೆಗೆ ಆಗಿದೆ. ಇದೆಲ್ಲ 1 ಕೆಜಿ ಇರುತ್ತೆ ರೇಟು. ಇವತ್ತು ಹೂವಿನ ರೇಟ್ಗಳು ತುಂಬ ಸ್ವಲ್ಪ ಜಾಸ್ತಿ ಆಗಿದ್ದಾವೆ, 20ರಿಂದ 30 ರೂಪಾಯಿ. ಸೆಂಟ್ ಹಳದಿ, ಸೆಂಟ್ ಎಲ್ಲೋ 80ರಿಂದ 100 ರೂಪಾಯಿ ಆಗಿದೆ. ಅದೇ ರೀತಿ ಸೆಂಟ್ ವೈಟ್ ಸೇಮ್ ರೇಟ್ ಆಗಿರುತ್ತೆ, 80ರಿಂದ 100 ರೂಪಾಯಿ ಆಗಿದೆ. ಚೆಂಡು ಹೂವು 20ರಿಂದ 30 ರೂಪಾಯಿ ಆಗಿದೆ. ನಿನ್ನೆಗಿಂತ 10 ರೂಪಾಯಿ 20 ರೂಪಾಯಿ ಜಾಸ್ತಿ ಆಗಿದೆ ಕೆಲವೊಂದು ಹೂವುಗಳು. ಮಾರಿಗೋಲ್ಡ್ 80ರಿಂದ 100 ರೂಪಾಯಿ ಆಗಿದೆ. ಪರ್ಪಲ್ 60ರಿಂದ 80 ರೂಪಾಯಿ ಆಗಿದೆ. ಪೂರ್ಣಿಮಾ ಹೂವು 50 ರೂಪಾಯಿಂದ 60 ರೂಪಾಯಿ ಆಗಿದೆ. ಸುವರ್ಣ ಹೂವು 60 ರೂಪಾಯಿಂದ 80 ರೂಪಾಯಿ ಆಗಿದೆ. ಚಾಕ್ಲೇಟ್ ಹೂವು 100 ರೂಪಾಯಿಂದ 120 ರೂಪಾಯಿವರೆಗೂ ಆಗಿದೆ. ಕಾಕಡ ಹೂವು 300 ರೂಪಾಯಿಂದ 400 ರೂಪಾಯಿವರೆಗೂ ಆಗಿದೆ. ಸೊಪ್ಪು 50 ರೂಪಾಯಿಂದ 60 ರೂಪಾಯಿವರೆಗೂ ಆಗಿದೆ. ಅದೇ ರೀತಿ ಅಸ್ಟ್ರಾ 200 ರೂಪಾಯಿಂದ 300 ರೂಪಾಯಿವರೆಗೂ ಆಗಿದೆ. ಮಸ್ಕಿನ್ ವೈಟ್ 120ರಿಂದ 160 ಪರ್ ಕೆಜಿಗೆ. ಎಮ್ ಗೋಲ್ಡ್ 80ರಿಂದ 100 ರೂಪಾಯಿ ಆಗಿದೆ. ಕನಕಾಂಬರ ಹೂವು 500 ರೂಪಾಯಿಂದ 600 ರೂಪಾಯಿವರೆಗೂ ಆಗಿದೆ. ಮಲ್ಲಿಗೆ ಹೂವು 800ರಿಂದ 1000 ರೂಪಾಯಿವರೆಗೂ ಆಗಿದೆ. ಸುಗಂಧರಾಜ ಹೂವು ಲಿಲ್ಲಿ ಹೂವು 50 ರೂಪಾಯಿಂದ 60 ರೂಪಾಯಿವರೆಗೂ ಆಗಿದೆ. ನಿನ್ನೆಗಿನ್ನ 10 ರೂಪಾಯಿ 20 ರೂಪಾಯಿ ಜಾಸ್ತಿ ಆಗಿದೆ. ಎಂಬಾಲು 140 ರೂಪಾಯಿಂದ 200 ರೂಪಾಯಿವರೆಗೂ ಆಗಿದೆ. ಇದಿಷ್ಟು ಇಂದಿನ ಬೆಂಗಳೂರು KR ಮಾರುಕಟ್ಟೆ ಹೂವಿನ ದರಗಳಾಗಿರುತ್ತೆ. ನಿಮಗೆ ಇನ್ನು ಯಾವ ಹೂವಿನ ದರಗಳು ಬೇಕು ಕಮೆಂಟ್ ಮಾಡಿ ತಿಳಿಸಿ, ಮುಂದಿನ ವಿಡಿಯೋದಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ವಿಡಿಯೋನ ಲೈಕ್ ಮಾಡಿ, ನಮ್ಮ ಎಲ್ಲ ರೈತ ಬಾಂಧವರು ಶೇರ್ ಮಾಡಿ. ಧನ್ಯವಾದಗಳು.
ಅನ್ನದಾತ ಸುಖೀ ಭವ.